ಬಂದಾರ.
ಒಂದ್ಸರಿ ನೋಡ್ರಿ, ಚಪ್ಪಾಳೆ ತಟ್ರಿ. ಬಹಳ ಭರ್ಜರಿ ಆಗಿರ್ತಕ್ಕಂಥ ಕುಸ್ತಿ ಮೈದಾನ ಮಧ್ಯದಲ್ಲಿ.
ಸದಾಶಿವ ಸಿದ್ದರಾಮ್ ಕಮಲ್ದಿನಿ, ಬಸು ಬಿ ಪಾಟೀಲ್, ಬೀರಪ್ಪ ಗೋಳವ್ರು ದಯವಿಟ್ಟು ಬರ್ರಿ ಒಂದ್ ಸ್ವಲ್ಪ ಜಲ್ದಿ.
ಬಂದಾರ ಇವ್ರು ಸೀರಿಯಲ್. ಏ ನಿಧಾನ, ಹಾ ಹಾ, ಬರ್ಲೆ ಬರ್ಲೆ. ಹೌದಾ? ನೋಡ್ರಿ, ಆಕಾಶ ಎತ್ತರಕ್ಕೆ ಕಾಲು ಪೈಲ್ವಾನ್ ವಿಜಯಶಾಲಿ ಆದ್ರು. ಅಮೀನ್ ಪೈಲ್ವಾನ್ ಈ ಕುಸ್ತಿಯಲ್ಲಿ ವಿಜಯಶಾಲಿ ಆದ್ರು. ಸರ್, ಚಪ್ಪಾಳೆ ತಟ್ಟಿ. ಹಾ, ಹೊಡ್ರಿ ಪೈಲ್ವಾನ್. ನೋಡ್ರಿ, ಪೈಲ್ವಾನನ ವೇಗದ ಜಂಪ್. ಬರ್ಲೆ ಬರ್ಲೆ ಪೈಲ್ವಾನ್, ಸರ್ ಚಪ್ಪಾಳೆ. ಇಬ್ಬರು ಸಹ ಬಹಳ ಉತ್ತಮ ಕುಸ್ತಿಪಟುಗಳು. ಸಮೀರ್ ಕೈ ಎತ್ತಿರಟ. ನಿಮಗೊಂದು ಗೊತ್ತಿರ್ಬೇಕ್ರಿ, ಈ ಊರಿನ ಹೆಮ್ಮೆಯ ಕುಸ್ತಿಪಟು, ಮೈದಾನದಲ್ಲಿ ತನ್ನದೇ ಆಗಿರ್ತಕ್ಕಂಥ ಕೀರ್ತಿಯಿಂದ ಛಾಪು ಮೂಡಿಸಿರ್ತಕ್ಕಂಥ ಕುಸ್ತಿಪಟು. ಚಪ್ಪಾಳೆ ತಟ್ರಿ. ಮೈದಾನದಲ್ಲಿ ನಿಕಾಲಿ ಮಾಡಿ ಕುಸ್ತಿ ಒಗೆಯುವಂತ ನಮ್ಮ ಬಸು ಚಿಮ್ಮಡನ್ ಬಿಟ್ರೆ ನೆಕ್ಸ್ಟ್ ಖಂಡಿತ ನಮಗ ಸಮೀರ್ ಪೈಲ್ವಾನ್ ಹನಗಂಡಿ.
ಹಚ್ಚಲಿಕ್ಕೆ
ಅಂತ ಶ್ರೇಷ್ಠ ಪೈಲ್ವಾನರು. ಅವರ ಎದುರಾಗಿರ್ತಕ್ಕಂಥ ಪೈಲ್ವಾನರು ಅರುಣ್ ಪೈಲ್ವಾನ್ ಶಿರೋಳ್. ಇವರ ದೇಹ ತೂಕ 85 ಅದ, ಸಮೀರ್ ಅವರ 75 ಅದ. ಇವರು ಕರಿ ಚಡ್ಡಿ. ಓಕೆ, ಧನ್ಯವಾದಗಳು ಸರ್.
8ನೇ ನಂಬರ್.
ಬರ್ಲೆ ಬರ್ಲೆ ಬರ್ಲೆ, ನಮ್ಮ ಹನಗಂಡಿಯ ಮನಗಂಡ ಕುಸ್ತಿಪಟು ಸಮೀರ್ ಪೈಲ್ವಾನ್ಗೆ ಒಂದ್ಸರಿ ಚಪ್ಪಾಳೆ ಇರ್ಲಿ. ಯಾಕಂದ್ರೆ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಬರೇ ಸುಮ್ಮನೆ ಅವ್ರ ಚಪ್ಪಾಳೆ ಹೊಡಿ ಅಂತ ಹೇಳ್ತಿಲ್ಲ, ಈ ಸಂಘಟಕರಿಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಕುಸ್ತಿಪಟು. ಈ ಕುಸ್ತಿ ಜೋಡ್ಸಕ ಶ್ರಮ ಬಹಳ ಐತಿ. ಅವ್ರದ್ದು ಒಂದ್ಸರಿ ಚಪ್ಪಾಳೆ ತಟ್ಟಿ. ಬರೀ ಕುಸ್ತಿ ಅವ್ರದಲ್ಲ, ಸಂಘಟಕರಿಗೆ ಸಹಕಾರ ಮಾಡ್ಯಾರ ನಮ್ಮ ಮನೀಶ್. ಓಕೆ, ಮುಂದಿನ ಕುಸ್ತಿ ತೋರಿನ. ಪಾರಿಸ್ ಪೈಲ್ವಾನ್ ಹನುಮಂತ, 5 ನಿಮಿಷ, 5 ಮಿನಿಟ್ ಕುಸ್ತಿ. ರಿಯಾಜ್ ಪೈಲ್ವಾನ್.
ಮುಂದಿನ ಕುಸ್ತಿ ಮುರುಗೇಶ್ ಹಾರುಗೇರಿ ಪೈಲ್ವಾನ್, ಋಷಿ ಕಾಳೆ. ಪೈಲ್ವಾನ್ರಿ, ನೀವು ರೆಡಿ ಒಳಗಿರ್ರಿ, ಬಂದ ಬಿಡ್ರಿ ಮೈದಾನ.
ಅದಾರ ಅದಾರಿ ಸರ್, ಒಳಗ ಓಡಾಡತ್ತಾರೆ. ಅದಾರ.
ಬಂದಾರೇನ್ರಿ?
ಅದಾರ.
ಯಾವ ಇಬ್ರು ಪೈಲ್ವಾನ್ರು ಬಂದಾರ್ರಿ ಸರ?
ಇಲ್ಲಿ ಮುರುಗೇಶ್ ಬಂದಾರ್ರಿ, ಅಲ್ಲಿ ಋಷಿ ಅವ್ರು ಬಂದಾರ ನೋಡ್ರಿ.
ಈ ಕುಸ್ತಿಯನ್ನು ಹಚ್ಲಿಕ್ಕೆ ನಮ್ಮೂರಿನ ದೇಸಾಯಿ ಮನೆತನದವರು ಹಚ್ಲಿಕ್ಕೆ ನಮ್ಮೂರಿನ ದೇಸಾಯಿ ಮನೆತನದವರು ಎಲ್ಲರೂ ಈ ಒಂದು ಕುಸ್ತಿಯನ್ನು ಹಚ್ಲಿಕ್ಕೆ ಬರಬೇಕು. ಅದರ ಜೊತೆ
12 ನಂಬರ್ ಕುಸ್ತಿಯನ್ನ ಸಮಬಲಗೊಳಿಸಲಾಗಿದೆ.
ಸಿದ್ದಪ್ಪ ಪೂಜಾರಿ ಮಹಾಸ್ವಾಮಿಗಳು ಕೂಡ ಬರಬೇಕು.
ಹನುಮಂತ ಬನಹಟ್ಟಿ, ಪಾರಿಸ್ ಪೈಲ್ವಾನ್ ನೋಡ್ಲ, ಮುರುಗೇಶ್ ಅಲ್ಲಿ ಮುರುಗೇಶ್ ಬಂದ್ರು. ಏ ಪೈಲ್ವಾನ್, ಋಷಿ ಪೈಲ್ವಾನ್.
ಋಷಿ ಪೈಲ್ವಾನ್.
ಬರ್ತಾರ್ರಿ. ದಯವಿಟ್ಟು ನಮ್ಮೂರಿನ ದೇಸಾಯಿ ಬಂಧುಗಳಲ್ಲಿ ಕುಸ್ತಿಯನ್ನ ಹಚ್ಚಿ ಹೋಗ್ಬೇಕು.
ಏನ ಮೈದಾನ ಮಧ್ಯದಲ್ಲಿ ಭರ್ಜರಿ ಕುಸ್ತಿ ಸಾಗ್ತಾ ಇದಾವೆ ಎರಡು ಜೊತೆಗೆ.
ಅದರ ಜೊತೆಗೆ ಪರಮ ಪೂಜ್ಯರಾಗಿರ್ತಕ್ಕಂಥ ಚಿದಾನಂದ ಮಹಾಸ್ವಾಮಿಗಳು, ಸಿದ್ದಪ್ಪ ಪೂಜಾರಿ ಮಹಾಸ್ವಾಮಿಗಳು ಹಾಗೂ ಹನುಮಂತ್ ಬಿ ಪಾಟೀಲ್ PKPS ನ ಅಧ್ಯಕ್ಷ.
ಇಬ್ಬರು ಸಹ ಅನುಭವದ ಕುಸ್ತಿಪಟುಗಳು. ಒಂದು ಕಡೆಗೆ ಸಮೀರ್ ಹನಗಂಡಿ, ಮತ್ತೊಂದು ಕಡೆಗೆ ಅರುಣ್ ಶಿರೋಳ. ಇಬ್ಬರ ಸಹ ಅನುಭವದ ಕುಸ್ತಿಪಟುಗಳಲ್ಲಿ ಬಹಳ ಸುಂದರವಾಗಿರ್ತಕ್ಕಂಥ ಕುಸ್ತಿಯನ್ನು ಮೈದಾನ ಮಧ್ಯದಲ್ಲಿ ಕಾಣ್ತೀವಿ.
ಮುಂದಿನ ಕುಸ್ತಿ ತಯಾರಿಯಲ್ಲಿರ್ಬೇಕು. ಪೈಲ್ವಾನ್ ಅಭಿಷೇಕ್.
ಆಹಾ ಹಾ ಹಾ ನಾವು ಒಮ್ಮೆ ಹೇಳಿನಿ, ಕುಸ್ತಿ ಖಾಲಿ ಮಾಡ್ಬೇಕಾದ್ರೆ ಹೆಂಗ ಮಾಡ್ತಾರ ಅಂತ ಹೇಳೇ ಬಿಟ್ಟಿನಿ. ಯಾಕಂದ್ರ ಮೈದಾನ ಒಳಗ್ ಹೋಗ್ಕರ ಸಾಕ, ಕುಸ್ತಿ ಹಿಂಗ ಖಾಲಿ ಮಾಡ್ತೀನಿ ಅಂತ ಹೇಳಿ ಮಾಡೋದು ತಪ್ಪ ನೋಡ್ರಿ. ಆಹಾ, ಬಹಳ ಉತ್ತಮವಾಗಿರ್ತಕ್ಕಂಥ ಕುಸ್ತಿಯನ್ನ.
ನಾಲ್ಕಲ್ಲ ಮೂರ್, ನಾಲ್ಕನೇ ನಂಬರ್ ಕುಸ್ತಿ ನೋಡ್ರಿ. ಇನ್ನೇನಿದ್ರು ದೊಡ್ಡ ಕುಸ್ತಿ.
ಮುರುಗೇಶ್ ಅವರ ಮುಂದು ತಾ ಮುಂದು ಎನ್ನುವಂತ ಬರ್ಲೆ.
51ನೇ ನಂಬರ್ ಕುಸ್ತಿಗೆ ಮೊಹಮ್ಮದ್ ಹನಗಂಡಿ ಪೈಲ್ವಾನ, ಶಿವಕುಮಾರ್ ಶಿರೋಳ ಪೈಲ್ವಾನ್.
ಗೆದ್ದ ಗೆದ್ದ ನಮ್ಮ ಶಾಂತಾರಾಮ್ ಶಿಂದೆ ಪೈಲ್ವಾನ್ ಗೆದ್ರಿಲ್ಲ. ಬರ್ಲೆ.
ಇದೊಂದು ಶಾಲಾ ಒಂದು ಡಾಲ್ ಕೊಡೋರ್ದ ನೋಡ್ರಿ.
ನಮ್ಮ ಶಾಂತಾರಾಮ್ ಶಿಂದೆ ಪೈಲ್ವಾನ್ ಒಂದ್ಸಲ ಏನಪ್ಪ ವಿಜಯಶಾಲಿ ಅವರು. ಇದು 5 ನಂಬರ್ ಕುಸ್ತಿ ಮುಗಿದಿರ್ತಕ್ಕಂಥದ್ದು. ಈಗ ನಡೆದಿರ್ತಕ್ಕಂಥ ಕುಸ್ತಿ 6 ನಂಬರ್ ಕುಸ್ತಿ ಮತ್ತೆ 7 ನಂಬರ್ ಕುಸ್ತಿ.
ಮೊಹಮ್ಮದ್ ಹನಗಂಡಿ ಪೈಲ್ವಾನ, ಶಿವಕುಮಾರ್ ಶಿರೋಳ ಪೈಲ್ವಾನ್.
ಕೆಂಪು
ಇದು 51ನೇ ನಂಬರ್ ಕುಸ್ತಿಗೆ ಒಂದು ಶಾಲಾ ಒಂದು ಡಾಲ್ ಕೊಡೋರ್ದ ನೋಡ್ರಿ.
ಚಡ್ಡಿಯಲ್ಲಿ ಗಜು ಪೈಲ್ವಾನ್ ಹಣಗಂಡಿ. ಈ ಕಡೆ ತಲೆಗೆ ತಲೆ ಹಚ್ಚಿ ಕುಸ್ತಿ ಆಡತ್ತಾರೆ ಈ ಪೈಲ್ವಾನ್ರಿ. ಕೆಂಪು ಚಡ್ಡಿ ಕಾಲಿಗೆ ಕ್ಯಾಪ್ ಇರ್ತಕ್ಕಂಥವ್ರು ನಮ್ಮ ಹಣಗಂಡಿಯ ಕುಸ್ತಿ ಪಟು ಗಜೋರು. ಅವರ ಎದುರುಗಡೆ
ಪ್ರಕಾಶ್ ಇಂಗಳಗಿ ಪೈಲ್ವಾನ, ನೀವು ಮೈದಾನದೊಳಗೆ ಬರ್ಬೇಕು. ಹನಗಂಡಿ ಈ ಒಂದು ಕುಸ್ತಿ ಬಾಕ್ಸ್ ಅಲಾಸ್ ಅವರು 200 ರೂಪಾಯಿ ಮಾಡ್ತಾರೆ.
ಮಹಾರಾಷ್ಟ್ರ ಪೈಲ್ವಾನ್ರು. ಆಹಾ, ಇಲ್ಲ ಇಲ್ಲ, ಕೇಳೋಣ ಏನಾಗೈತಿ ಕುಸ್ತಿ, ಏನಾಗೈತಿ? ಪೈಲ್ವಾನ್ ಮುರುಗೇಶ್ ಶಾಲಿ ವಿಜಯಶಾಲಿ ನಿರ್ಣಾಯಕರ ಒಂದು ನಿರ್ಣಯ. ಚಪ್ಪಾಳೆ ತಟ್ಟಿ ಅಭಿನಂದಿಸೋಣ. ಅಲ್ಲ ಅಲ್ಲ ನೋಡ್ರಿ, ಈ ಒಂದು ಕುಸ್ತಿಯಲ್ಲಿ ನಮ್ಮ
ದೇವಕಾತೆ
ಹಾವೇರಿ ಪೈಲ್ವಾನ್ ಕರಣ್.
ಪ್ರಕಾಶ್ ಮೈದೊತ್ತಲಿಗಿ, ಕಿರಣ್ ಲೋಕಾಪುರ್ ಹಾಗೂ ನೀವು ಬರ್ಲಿಲ್ಲ ಅಂದ್ರ ಈ ಮುಂದಿನ ಪೈಲ್ವಾನ್ ಕರೀರಿ ಸರ.
ಕರಣ್ ಪೈಲ್ವಾನ್ ಅವರು ಬಂದ್ರು ನೋಡ್ರಿ.
ಜೋಡಿಗಡಿ ಕರಣ್ ಸೊಲ್ಲಾಪುರ್ ಪೈಲ್ವಾನ,
ಆ ಗೆದ್ದ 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 ನಮ್ಮ ಹನಗಂಡಿಯ ಪೈಲ್ವಾನ್ ಗಜೋರು ಮನಗಂಡೆ ಕುಸ್ತಿ ಮಾಡ್ರು.
ಕರಣ್ ಸೊಲ್ಲಾಪುರ್ ಪೈಲ್ವಾನ್ರ.
ಚಪ್ಪಾಳೆ ಬರ್ಲಿ ನಮ್ಮ ಹನಗಂಡೆ ಕುಸ್ತಿ ಪಟು.